ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾನು ನಿಮಗೆ
ಇದು ಒಂದು ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡೋದು Flipkart ತರಿಸಿದ್ದೆ. ಈಗ ಓಪನ್ ಮಾಡ್ತಾಯಿದ್ದೀನಿ ನೋಡಿ.
ಮಕ್ಕಳ ಕೈಯಲ್ಲಿ ಸೀಜರ್ ಕೊಡಬಾರ್ದು, ಬಟ್ ನನ್ನ ಮಗ ನೋಡಿ ಏನಾದರೂ ನಾನು Flipkart order ಮಾಡಿಬಿಟ್ರೆ ಸಾಕು, ಏನಮ್ಮ ಇದು ನೋಡೋಣ ಅಂತ ಇರ್ತಾನೆ. ನಾನು ಅವನಿಗೆ ಮುಂಚೆ ಹೇಳಿರೋದಂಗಿಲ್ಲ, ಅವನಿಗೋಸ್ಕರನೇ ಈ ಸೀಜರು ನಾವು ಅವನಿಗೆ ಸ್ಕೂಲಲ್ಲಿ ಏನಾದರೂ ಆ್ಯಕ್ಟಿವಿಟಿ ಬೇಕಾದರೆ ಅಂತ ಪೇಪರ್ ಕಟ್ ಮಾಡೋಕ್ಕೆ ಅಂತ ತರಿಸಿದ್ವಿ. ಆ ಸೀಜರು ಕೊಟ್ಟಿದ್ದು ನಾನು, ಯಾಕಂದರೆ ಮಕ್ಕಳ ಕೈಯಲ್ಲಿ ತುಂಬ ಶಾರ್ಪ್ ಇರೋ ಸೀಜರ್ ಕೊಡೋಕ್ಕಾಗಲ್ಲ, ಅದನ್ನೇ ತೊಗೊಂಡ್ಬಿಟ್ಟು ಈ ಥರ ಎಲ್ಲ ಪೇಪರ್ ಕಟ್ ಮಾಡ್ತಿದ್ದೇನೆ. ಒಂದೊಂದಾಗಿ ಈಗ ತೋರಿಸ್ತಾನೆ ಬನ್ನಿ ನೋಡಿ ಯಾವ ಥರ ತೆಗಿತಾ ಇದ್ದಾನೆ.
ಒಂದು ಪೀಸ್ ತೆಗಿ, ಓಪನ್ ಮಾಡಿ,
ಅವ್ನಿಗೆ ತುಂಬ ಇಂಟ್ರೆಸ್ಟು ಈ ಥರ ಎಲ್ಲ ತೆಗಿಯೋಕ್ಕೆ. ಇದು ಆಫರಲ್ಲಿ ಇತ್ತು ಅವಾಗ Flipkart. ಈಗ ಹಾಕ್ಬಿಟ್ಟು ನಾನು 4 ಪೀಸ್ ಇರಲಿ ಮುಂಚೆ, ಆಮೇಲೆ ಮತ್ತೆ ನೆಕ್ಸ್ಟ್ ಮಾಡೋಣ ಚೆನ್ನಾಗಿ ಅನಿಸಿದ್ರೆ ಅಂತ ಅಂದ್ಕೊಂಡೆ. ಚೆನ್ನಾಗಿದೆ, ತುಂಬ ನೀಟಾಗಿದೆ. ಕಲರ್ ನಾನು ಇದೇ ಚಾಯ್ಸ್ ಮಾಡಿಕೊಂಡೆ, ಯಾಕಂದರೆ ಬೇರೆ ಬೇರೆ ಕಲರ್ ಎಲ್ಲ ಇತ್ತು, ಬಟ್ಟು ಬ್ಲ್ಯಾಕು ಮರೂನು ಈ ಕಲರು ನನಗೆ ಇದೇ ಇಷ್ಟ ಆಯಿತು.
ಓಪನ್ ಮಾಡಿ.
ನೀವು ಕೂಡ ಒಂದು ಸಲ ಇದನ್ನು ತರಿಸ್ಕೊಳ್ಳಿ. ಆಮೇಲೆ ಇದು ಆಫರಲ್ಲಿ ನನಗೆ 600 ಏನೋ ಬಿತ್ತು. ಈಗ ಅದಕ್ಕಿಂತ ಕಡಿಮೆನೂ ಕೂಡ ಇದೆ. ಕ್ವಾಲಿಟಿ ಯಾವ ಥರ ಇದೆ ಅಂತ ನನಗೆ ಗೊತ್ತಿಲ್ಲ. ಇದು ಮಾತ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆಮೇಲೆ ವಾಶ್ ಕೂಡ ಮಾಡ್ಬೋದು.
ವಾವ್, ಇದರಲ್ಲಿ ಬಟ್ಟೆ ಫೋಲ್ಡ್ ಮಾಡಿ ಇಡೋದು.
ಇದೆಲ್ಲ ನಾನು Flipkart ತರಿಸಿದ್ದೆ ಅಲ್ಲ, ಅದಕ್ಕೀಗ ನೀಟಾಗಿ ಇಡಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನನ್ನ ಮಗಳದು ನಂದು ಎಲ್ಲ ಕಬೋರ್ಡಿಂದ ತೆಗ್ದಿದ್ದೀನಿ. ಡೈಲಿ ವೇರು ಯಾವುದು ಮತ್ತು ಯಾವಾಗಲೂ ಒಂದೊಂದು ಸಲ ಹಾಕೋದು, ಈಗೆಲ್ಲ ಜೋಡಿಸ್ತೀನಿ ಬನ್ನಿ. ಈಗ ಇದು ಖಾಲಿ ಇದೆ ನೋಡಿ, ಈಗ ತಾನೇ ಜೋಡಿಸಿದೆ. ಇದಕ್ಕೆ ನಾನು ನನ್ನ ಮಗಳದು ನಂದು ಬಟ್ಟೆ ಜೋಡಿಸ್ತೀನಿ ಬನ್ನಿ. ಈಗ ನೋಡಿ, ಇದು ನನ್ನ ಮಗಳು ಡೈಲಿ ಹಾಕೋದು ಟೀ ಶರ್ಟು, ಮತ್ತು ಒಂದೊಂದು ಸಲ ಹೊರಗಡೆನೂ ಹಾಕೋತಾಳೆ. ಇದು ಒಂದು ಸೈಡು ನಾನು ಟೀ ಶರ್ಟ್ ಫೋಲ್ಡ್ ಮಾಡಿಟ್ಟಿದ್ದೀನಿ, ಒಂದು side full night pant, ಈ ಥರ ಫೋಲ್ಡ್ ಮಾಡಿಟ್ಟಿದ್ದೀನಿ. ಇದೊಂದಾಯಿತು. ಈಗ ಇಲ್ಲಿ ಈಗ ಇದು ನೋಡಿ, ನಂದು ವೇಲು ಮತ್ತು ಪ್ಯಾಂಟು, ಇದು ಟಾಪು ಡೈಲಿ ಹಾಕ್ತೀನಿ ಅಂತ ಅಂದ್ಬಿಟ್ಟು ಇದು ಕಾಟನ್ ಇದೆ, ನಾನು ಐರನ್ ಏನು ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ಈ ಕಡೆ ಎಲ್ಲ ನಾನು ನೈಟಿ ಮತ್ತು ಟಾಪ್ಸ್ ಎಲ್ಲ ಇಟ್ಟಿದ್ದೇನೆ. ಈಗ ಇದನ್ನು ನಾನು ವಾರ್ಡ್ರೂಮಲ್ಲಿ ಇಡ್ತೀನಿ ಬನ್ನಿ, ಕಬೋರ್ಡಲ್ಲಿ. ಈಗ ಫುಲ್ ನೀಟಾಗಿ ಜೋಡಿಸಿದ್ದೇನೆ. ಈ ಥರ ನಾನು ಕಬೋರ್ಡಲ್ಲಿ ಇಟ್ಬಿಟ್ರೆ ಇದು ನೋಡಿ, ನನಗೆ ಯಾವುದು ಡ್ರೆಸ್ ಬೇಕು ಅಂತ ನಾನು ಹಾಕೋಕೆ ಬೇಗನೂ ಕಾಣುತ್ತೆ, ಆಮೇಲೆ ನೀಟಾಗಿ ಅನಿಸುತ್ತೆ. ಫೋಲ್ಡ್ ಮಾಡಿ ಒಂದ್ಸಲ ವೀಕ್ಲಿ ಒಂದ್ಸಲ ಇಲ್ಲಾಂದರೆ ಒಂದು ಮಂತಲ್ಲಿ ಒಂದ್ಸಲ ಈ ಥರ ಫೋಲ್ಡ್ ಮಾಡಿಟ್ಬಿಟ್ರೆ
ತುಂಬ ನೀಟ್ನೆಸ್ಸು ಆಗುತ್ತೆ. ನೋಡಪ್ಪ ಏನು ನೀಟಾಗಿ ಇಟ್ಟಿದ್ದಾಳೆ ಅಂತ ಮನೆಯವರು ಕೂಡ ಅನಿಸುತ್ತೆ. ಅದಕ್ಕೆ ನಾನು ಇದನ್ನು ಆನ್ಲೈನು ತರಿಸಿದ್ದು. ನೋಡಿ, ನಾನು ಈ ಥರ ಎಲ್ಲ ಫುಲ್ಲು ಜೋಡಿಸ್ಬಿಟ್ಟೆ. ಈಗ ಇದು ನನ್ನ ಮಗಳದು ಯೂನಿಫಾರ್ಮ್ ಕೂಡ ಇದರಲ್ಲೇ ಇಟ್ಟೆ. ಆಮೇಲೆ ಮತ್ತು ನಮ್ಮಿಬ್ಬರದು ಜೋಡಿಸ್ಮೇಲೆ ನನ್ನ ಮಗಂದು ಅವನಿಗೂ ಒಂದು ಇರಲಿ ಅಂತ ಅಂದ್ಬಿಟ್ಟು ಅವನಿಗೂ ಅವನದಿದೆಲ್ಲ ಜೀನ್ಸ್ ಪ್ಯಾಂಟು, ಟೀ ಶರ್ಟು ಈ ಕಡೆ ಎಲ್ಲ ಯಾವಾಗಾರು ಒಂದೊಂದು ಸಲ ಹಾಕೋದು ಅದನ್ನು ಕೂಡ ಇಟ್ಟಿದ್ದೇನೆ. ಇದು ಅವನದು ಯೂನಿಫಾರ್ಮ್ ಕೂಡ ಇದರಲ್ಲೇ ಫೋಲ್ಡ್ ಮಾಡಿ ಇಟ್ಬಿಟ್ಟಿದ್ದೀನಿ. ಅಂದರೆ ಒಂದು ಬೇಗ ಅವ್ರ ಬಟ್ಟೆ ಬೇಗನೂ ಸಿಗುತ್ತೆ. ಆಮೇಲೆ ನೋಡಿ, ಈ ಥರ ಫುಲ್ಲು ನಾನು ಜೋಡಿಸಿದೆ ನೋಡಿ.
ವಾಶ್ ಮಾಡಿದ್ದು ಬಟ್ಟೆನ ನೀಟಾಗಿ ನಾವು ಡೈಲಿ ಏನನ್ನು ಫೋಲ್ಡ್ ಮಾಡಿರಲಿಲ್ಲ ಅಂದರೂ ಮಂತ್ಲಿ ಒಂದ್ಸಲ ಈ ಥರ ಕ್ಲೀನ್ ಮಾಡಿ ಈ ಥರ ಇಟ್ಕೊಂಡ್ರೆ ಬೇಗನೂ ಸಿಗುತ್ತೆ ಮತ್ತು ನಮಗೆ ತುಂಬ ಸುಲಭ ಆಗುತ್ತೆ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ನೀವು ಕಮೆಂಟ್ಸ್ ಮೂಲಕ ಹೇಳಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.